ಈ ತರ ಒಂದು ಡ್ರೈ ಲ್ಯಾಂಡ್ ನಲ್ಲಿ ಕಂಪ್ಲೀಟ್ ಆಗಿ ನೀರನ್ನ ಸಪ್ಲೈ ಮಾಡ್ತಿದ್ದಾರೆ. ದಿನನಿತ್ಯದಲ್ಲಿ ಎಷ್ಟು ಅವರ್ಸ್ ಗಳ ಒಂದು ನೀರನ್ನ ಸಪ್ಲೈ ಮಾಡಬಹುದು ಸರ್?
ನಿಮ್ಗೆ ನೋಡಿ ಮಾರ್ನಿಂಗ್ ಈಗ ಹನ್ನೆರಡು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರ್ತದೆ, ಇಪ್ಪತ್ತೈದು ವರ್ಷ ಪರ್ಫಾರ್ಮೆನ್ಸ್ ವಾರಂಟಿ ಇರ್ತದೆ.
ಈಗ ನಿಮ್ಮ ಕಂಪ್ನಿಯಿಂದ ಎಷ್ಟು ವರ್ಷ ವಾರಂಟಿ ಬರುತ್ತೆ? ಹನ್ನೆರಡು ವರ್ಷ.
ಹಂಡ್ರೆಡ್ ಪರ್ಸೆಂಟ್ ರಿಪ್ಲೇಸ್ಮೆಂಟ್ ಸಿಗ್ತದೆ ಕಂಪನಿಯಿಂದ.
ವಿದ್ಯುತ್ ಸರಿಯಾಗಿ ಕರೆಂಟ್ ಸಿಗ್ತಾ ಇಲ್ಲ, ಪೂರೈಕೆ ಆಗ್ತಿಲ್ಲ ಅನ್ನೋ ಪ್ರಾಬ್ಲಮ್ಗೆ ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು.
ಕನ್ಫರ್ಮ್ ಮಾಡಿರುವಂತದ್ದು ಒಂದು ನಲ್ವತ್ತೈದು ಬೋರ್ವೆಲ್. ಈಗ ನಾವು ಪ್ರಥಮ ಪ್ರಾಯೋಗಿಕವಾಗಿ ಐದು ಬೋರ್ವೆಲ್ ಕೊಟ್ಟಿದ್ದೀವಿ.
ನಲ್ವತ್ತೈದು.
ಐದೂವರೆ ಅಡಿಯಿಂದ ಆರು ಅಡಿ ಮುಂದಕ್ಕೆ ನುಗ್ತಾ ಇದೆ ನೋಡಿ ಬೋರ್ವೆಲ್ ಇಂದ.
ಕರ್ನಾಟಕ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ರೈತ ಮಿತ್ರ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ರೈತ ಬಾಂಧವರೇ, ನೀವು ತಮಿಳಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಸೋಲಾರ್ ಮುಖಾಂತರ ಯಾವ ರೀತಿ ಬೋರ್ವೆಲ್ಗಳು ರನ್ ಆಗುತ್ತೆ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದೀನಿ. ಇವಾಗ ನಮ್ ಜೊತೆ ಇದಾರೆ ಎಸ್ ಎಂ ಆರ್ ಗ್ರೂಪ್ ನ ಮಿಸ್ಟರ್ ನವೀನ್ ಕುಮಾರ್ ಸರ್ ಅವರು. ಸರ್ ನಮಸ್ಕಾರ,
ನಮಸ್ತೆ ನಮಸ್ತೆ ಶಶಾಂಕ್ ಸರ್.
ಹೇಗಿದ್ದೀರಾ ಸರ್?
ಏ ಫಸ್ಟ್ ಕ್ಲಾಸ್ ಇದೀವಿ. ಇದು ಒಂದು ಅರೌಂಡ್ ಒಂದು ಎಪ್ಪತ್ತೈದು ಎಕರೆ ಜಮೀನಿದೆ. ಇದು ನಮ್ಮ ಹೆಬ್ಬೇವು ಫಾರ್ಮ್ ಫಾರ್ಮ್ ಅವ್ರಿಗೆ ಸೇರಿರ್ತಕ್ಕಂಥ ಲ್ಯಾಂಡ್ ಆಗಿದೆ.
ಹಾ ಸರ್.
ಅವ್ರು ಇಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದಾರೆ, Farming, ಅಡ್ವಾನ್ಸ್ಡ್ Farming ಮಾಡ್ತಾ ಇದಾರೆ. ಸೊ ಇಲ್ಲಿ ನಾವು ಪ್ಯೂರ್ಲಿ ಅವರು ಏನ್ ತೆಗೆದುಕೊಟ್ಟಿದ್ದಾರೆ ಬೋರ್ವೆಲ್ಸ್ ಗಳನ್ನ ಒಂದು ನಾಲ್ನೂರ ಅರವತ್ತಡಿ, ಒಂದು ಮುನ್ನೂರ ಅರವತ್ತಡಿ, ಮುನ್ನೂರ ಎಂಬತ್ತಡಿ ಎರಡಕ್ಕೂ ಸಹ ಏಳುವರೆ ಎಚ್ ಪಿ ಹಾಕೊಂಡಿದೀವಿ.
ಹಾ ಸರ್. ಓಕೆ.
ಎರಡನ್ನೂ ಸಹ ನಾವು ಏಳುವರೆ ಎಚ್ ಪಿ ಪವರ್ಗೆ ಸೋಲಾರ್ ಪವರ್ ಅನ್ನ ಪ್ರೊವೈಡ್ ಮಾಡಿ ನಮ್ಮ ಎಸ್ ಎಂ ಆರ್ ಗ್ರೂಪ್ಸ್ ಇಂದ ಎರಡನ್ನೂ ಸಕ್ಸಸ್ಫುಲ್ ಆಗಿ ರನ್ ಮಾಡ್ತಾ ಇದ್ದೇವೆ.
ಇದರಿಂದ ದಿನನಿತ್ಯದಲ್ಲಿ ಎಷ್ಟು ಅವರ್ಸ್ ಗಳ ಒಂದು ನೀರನ್ನ ಸಪ್ಲೈ ಮಾಡ್ಬೋದು ಸರ್?
ನಿಮ್ಗೆ ನೋಡಿ ಮಾರ್ನಿಂಗ್ ಸೆವೆನ್ ತರ್ಟಿಗೆ ಈ ತರ ಬಯಲ್ ಪ್ರದೇಶ ಇತ್ತು ಅಂದ್ರೆ morning six thirty six forty five ಅಂದ್ರೆ ಸನ್ರೈಸ್ ಆಗೋದೇ ಸಿಕ್ಸ್ ಫಿಫ್ಟಿಗೆ.
ಹಾ ಸರ್.
ಒಂದು ಆರು ಐವತ್ತಕ್ಕೆ ಸೂರ್ಯ ಉದಯಿಸ್ತಾರೆ ಅಂದ್ರೆ ಒಂದು ಏಳು ಏಳು ಕಾಲು ಅಷ್ಟೊತ್ತಿಗೆ ನಮ್ದು ಏನ್ ಪ್ಯಾನಲ್ ಮೇಲೆ ಕರೆಂಟ್ ಅಬ್ಸರ್ವ್ ಮಾಡ್ತದೆ, ಸ್ವಿಚ್ ಓವರ್ ಆಗ್ತದೆ ಆಟೋಮೆಟಿಕ್.
ಹಾ ಸರ್. ಹಾ ಹಾ
ನಾನೀಗ ಸ್ವಿಚ್ ಓವರ್ ಮಾಡಿ ತೋರಿಸ್ತೇನೆ ನೋಡಿ. ಸೊ ನಾವು ಸ್ಟಾರ್ಟರ್ ನ ಆನ್ ಮಾಡಿದ ಕೂಡಲೇ ಇದು ಯಾವಾಗ್ಲೂ ಆನ್ ಅಲ್ಲೇ ಇಡ್ಬೋದು.
ಓಕೆ.
ನಮಗೆ ಸೂರ್ಯನೇ ಸ್ವಿಚ್ ತರ, ಈ ಸೋಲಾರ್ ಎನರ್ಜಿಗೆ ಸೂರ್ಯನೇ ಸ್ವಿಚ್. ಸೂರ್ಯ ಬಂದು ಸ್ವಲ್ಪ ಹೊತ್ತಾದ ಕೂಡಲೇ ಮೋಟರ್ ಆನ್ ಆಗ್ತದೆ, ನೆಕ್ಸ್ಟ್ ಸೂರ್ಯ ಹೋದ ಕೂಡಲೇ ಆಫ್ ಆಗ್ತದೆ.
ಹಾ ಓಕೆ.
ಸೊ ಹಾಗಾಗಿ ನಿಮ್ಗೆ ಮ್ಯಾನ್ಯುವಲ್ಲಿ ಇದಕ್ಕೇನು ಸ್ವಿಚ್ ಆನ್ ಮಾಡ್ಬೇಕು, ಸ್ವಿಚ್ ಆಫ್ ಮಾಡ್ಬೇಕು ಅನ್ನೋಂಥದ್ದು ಏನಿಲ್ಲ ನೋಡಿ.
ಓ ಓ ಹಾ
ಸರಿ ಸುಮಾರು ಆ ಇದೆ ಒಂದು ಐದು ಐದೂವರೆ ಅಡಿಯಿಂದ ಆರು ಅಡಿ ಮುಂದಕ್ಕೆ ನುಗ್ತಾ ಇದೆ ನೋಡಿ ಬೋರ್ವೆಲ್ ಇಂದ.
ನೀರಿನ ಒಂದು ಪ್ರೆಷರ್ ಏನ್ ಸರ್ ಈ ತರ ಇದೆ? ಓ
ಎಲೆಕ್ಟ್ರಿಕಲ್ ಏಳುವರೆ ಎಚ್ ಪಿನ ನಾವು ಸೋಲಾರ್ ಮೇಲೆ ರನ್ ಮಾಡ್ತಾ ಇದೀವಿ.
ಹಾ ಹಾ ಹಾ
ಎಲೆಕ್ಟ್ರಿಕಲ್ ಅಲ್ಲೂ ನಿಮ್ಗೆ ಇದೇ ಪ್ರೆಷರ್ ಇದೆ. ನಮ್ದೇ ಆದ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಗೆ ಮ್ಯಾಚ್ ಆಗಂತ ಪ್ಯಾನಲ್ ಮಾಡ್ಕೊಂಡಿದ್ದೇವೆ.
ಹಾ ಸರ್.
ಮತ್ತೆ ಮರೈನ್ ಅಪ್ಲಿಕೇಶನ್, ಈ ಹಡಗುಗಳಿಗೆಲ್ಲ ಏನ್ ಯೂಸ್ ಮಾಡ್ತಾರೆ ಇದೇ ಮೆಟೀರಿಯಲ್ ಯೂಸ್ ಮಾಡೋದು, ಆಡ್ ಡಿಪ್ ಗ್ಯಾಲ್ವನೈಸ್ಡ್. ಸೊ ಅದು ಮಾಡೋದ್ರಿಂದ ಸರಿ ಸುಮಾರು ಏನ್ ಇಪ್ಪತ್ತೈದು ಮೂವತ್ತು ವರ್ಷ ವಾರಂಟಿ ಇದೆ ಪ್ಯಾನಲ್ಗೆ.
ಓಕೆ ಓಕೆ.
ಆ ವಾರಂಟಿ ವಿತ್ ಸ್ಟ್ಯಾಂಡ್ ಆಗೋ ತನಕ ಇದೇನ್ ರಸ್ಟ್ ಹಿಡಿಯಲ್ಲ ನಿಮ್ಗೆ ನಮ್ ಸ್ಟ್ರಕ್ಚರ್.
ಹಾ ಹಾ Okay okay.
So ಅದ್ರ ಜೊತೆ ಜೊತೆ ನಿಮ್ಗೊಂದು ನಲ್ವತ್ತು ವರ್ಷ, ಮೂವತ್ತೈದರಿಂದ ನಲ್ವತ್ತು ವರ್ಷ ಲೈಫ್ ಬರ್ತದೆ.
ಈಗ ನಿಮ್ಮ ಕಂಪ್ನಿಯಿಂದ ಎಷ್ಟು ವರ್ಷ ವಾರಂಟಿ ಬರುತ್ತೆ?
ಈಗ ಹನ್ನೆರಡು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರ್ತದೆ, ಇಪ್ಪತ್ತೈದು ವರ್ಷ ಪರ್ಫಾರ್ಮೆನ್ಸ್ ವಾರಂಟಿ ಇರ್ತದೆ.
ಹನ್ನೆರಡು ವರ್ಷ. Okay okay.
Twelve years replacement ಅಂದ್ರೆ ಈಗ ಯಾರೋ ಪಕ್ಕದವರೆಲ್ಲ ಕಲ್ಲು ಹೊಡೆದ್ರು ಬಿಸಾಕಿರು ಅದಕ್ಕೆಲ್ಲ ಗ್ಯಾರಂಟಿ ಸಿಗಲ್ಲ ನಿಮ್ಗೆ.
ಹಾ ಸರ್.
ಈಗ ಹನ್ನೆರಡು ವರ್ಷದಲ್ಲಿ ಏನು ಏನು ಕನೆಕ್ಷನ್ಸ್ ಎಲ್ಲೂ ರಾಂಗ್ ಆಗಿಲ್ಲ, ಜನರೇಷನ್ ಬರ್ತಿದ್ ನೀರು ಬರ್ತಾನೆ ಇಲ್ಲ ಅಂತಂದಾಗ ಪ್ರತಿ ಪ್ಯಾನಲ್ ಅನ್ನ ನಾವು ಬಂದ್ಬಿಟ್ಟು ಚೆಕ್ ಮಾಡ್ತೀವಿ.
ಹಾ ಹಾ
ಅದ್ರದ್ದು ಹೋಲ್ ಸ್ಟಾಂಪ್ ಈ ಪ್ರತಿ ಪ್ಯಾನಲ್ ಕೆಳಗಡೆ ನಿಮ್ಗೊಂದು ಸ್ಟಾಂಪ್ ಮಾಡಿದೆ ಕಂಪನಿ, ಅದೊಂದು ಡಿಕ್ಲೇರ್ಡ್ ಅಷ್ಟು ಬರಲೇಬೇಕು ವೋಲ್ಟೇಜ್.
ಹ್ಮ್ ಹ್ಮ್ ಓಕೆ. ಓಕೆ ಓಕೆ
ಅದ್ರದ್ದು ಎಫಿಷಿಯನ್ಸಿ ಹದಿನಾಲ್ಕು ವರ್ಷ ಆದ್ಮೇಲೆ ಏಯ್ಟಿ ಫೈವ್ ಪರ್ಸೆಂಟ್ ಅಂತ ಹೇಳ್ತದೆ. ಆ ಏಯ್ಟಿ ಫೈವ್ ಪರ್ಸೆಂಟ್ ಬರಲೇಬೇಕು.
ಹಾ okay
ಅದಕ್ಕಿಂತ ಬಿಲೋ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೇಸ್ಮೆಂಟ್ ಸಿಗ್ತದೆ ಕಂಪನಿಯಿಂದ.
super sir
so ಹಾಗಾಗಿ ರೈತರು ಏನು ಧೃತಿಗೆಡುವಂತದ್ದು ಅವಶ್ಯಕತೆ ಇಲ್ಲ. ಮುಂದಿನ ಒಂದು ನಲ್ವತ್ತೈದು ಐವತ್ತು ವರ್ಷಕ್ಕೆ ಏನ್ ಸಸ್ಟೈನ್ ಆಗ್ಬೇಕು ಆ ಕ್ವಾಲಿಟಿನ ನಾವೆಲ್ಲಾ ಆಸ್ಪೆಕ್ಟ್ಸ್ ಅಲ್ಲಿ ಡಿಸೈನ್ ಮಾಡಿ ಕೊಡ್ತಾ ಇದೀವಿ.
super sir super. ಹಳೆಯ ಪಾರಂಪರಿಕ ವ್ಯವಸ್ಥೆನ ಬಿಟ್ಟು ತುಂಬಾ ಜನ ಇದಕ್ಕೆ ಸ್ವಿಚ್ ಆಗ್ತಾ ಇದ್ದಾರೆ. ಅದು ಎಸ್ಪೆಷಲಿ ಬಂದ್ಬಿಟ್ಟು ಡ್ರೈ ಲ್ಯಾಂಡ್ ದವರು ತುಂಬಾ ಜನ ಪ್ರಾಬ್ಲಮ್ಸ್ ಅಲ್ಲಿ ಅಂದ್ರೆ ವಿದ್ಯುತ್ ಸರಿಯಾಗಿ ಕರೆಂಟ್ ಸಿಗ್ತಾ ಇಲ್ಲ, ಪೂರೈಕೆ ಆಗ್ತಿಲ್ಲ ಅನ್ನೋ ಪ್ರಾಬ್ಲಮ್ಗೆ ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ಸೊ ಇವಾಗಿನ ಪ್ರೆಸೆಂಟ್ ಪ್ರಾಜೆಕ್ಟ್ ನ ಒಂದು ಇನ್ಫಾರ್ಮೇಶನ್ ಕೊಡಿ ಸರ್ ನನಗೆ, ಎಷ್ಟು ಎಕರೆ ಏನಿದೆ ಅಂತ.
ಇದು ಒಂದು ಟೋಟಲಿ ಒಂದು ಒಂದು ಸಾವಿರದ ಮುನ್ನೂರು ಎಕರೆ.
ಹಾ ಸರ್.
ಇವ್ರು ನಮಗೆ ಕನ್ಫರ್ಮ್ ಮಾಡಿರುವಂತದ್ದು ಒಂದು ನಲ್ವತ್ತೈದು ಬೋರ್ವೆಲ್. ಈಗ ನಾವು ಪ್ರಥಮ ಪ್ರಾಯೋಗಿಕವಾಗಿ ಐದು ಬೋರ್ವೆಲ್ ಕೊಟ್ಟಿದೀವಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿರೋ ಪ್ರಕಾರ.
ನಲ್ವತ್ತೈದು ಓಕೆ ಹಾ ಸರ್.
ಅವ್ರು ಎಲ್ಲೆಲ್ಲೆಲ್ಲಿ ಲ್ಯಾಂಡ್ ಅನ್ನ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತಾರೆ, ಯಾವ್ಯಾವ ಫೇಸ್ ಅಲ್ಲಿ ಯಾವ್ಯಾವ ಸ್ಟೇಜ್ ಅಲ್ಲಿ ಡೆವಲಪ್ ಮಾಡ್ತಾ ಹೋಗ್ತಾರೆ, ಆಯಾ ಸ್ಟೇಜಿಗೆ ನಾವು ಬೋರ್ವೆಲ್ಸ್ ನ ಜೋಡಿಸ್ಕೊಂತ ಹೋಗ್ತೀವಿ. ನಮ್ಮ ಎಸ್ ಎಂ ಆರ್ ಗ್ರೂಪ್ಸ್ ನ ಅವಶ್ಯಕತೆ ನಿಮ್ಗೆ ಇದ್ದಲ್ಲಿ ದಯಮಾಡಿ ಇನ್ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಪ್ರವೀಣ್ ಸರ್, ನಿಮ್ಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಮಾಹಿತಿಯನ್ನು ನಮ್ಮ ರೈತ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕೆ.
Thank you.
ರೈತ ಬಾಂಧವರೇ, ಪ್ರವೀಣ್ ಸರ್ ಅವರ ಡೈರೆಕ್ಟ್ ನಂಬರ್ ನಿಮಗೆ ಆನ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ, ಜೊತೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅವರ ಫರ್ಮ್ ಡೀಟೇಲ್ಸ್ ಕೂಡ ನಿಮ್ಗೆ ಕೊಟ್ಟಿರ್ತೇನೆ. ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನ ತಗೊಂಡು ಆಫ್ಟರ್ then ಅವ್ರು ಆಲ್ರೆಡಿ ನೂರಾರು ರೈತರಿಗೆ ಕೊಟ್ಟಿದ್ದಾರೆ, ಅವ್ರ ಹತ್ರ ಹೋಗಿ ಡೈರೆಕ್ಟ್ ಮಾಹಿತಿಯನ್ನ ತಗೊಂಡು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. ಧನ್ಯವಾದಗಳು.